ಕೈವಾರ ಕೊಲೆ ಪ್ರಕರಣ ಉಂಡ ಮನೆಗೆ ಕನ್ನ ಹಾಕಿದ ಪಾಪಿ ಅರೆಸ್ಟ್. ಪತ್ತೆ ಮಾಡಿದ ವಿಶೇಷ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಪ್ರಶಂಸೆ. ಮನೆಯಲ್ಲಿದ್ದ ಒಂಟಿ ಮಹಿಳೆಯ ಕತ್ತು ಕೊಯ್ದು ಬಂಗಾರದ ಸರವನ್ನು ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿಯನ್ನು ಪೊಲೀಸರು ಕೇವಲ 4 ದಿನಗಳಲ್ಲಿ ಬಂಧಿಸಿರುವ ಘಟನೆಗೆ ಸಂಬಂಧಿಸಿದಂತೆ ಇಂದು ಎಸ್ಪಿ ಕುಶಾಲ್ ಚೌಕ್ಸೆ ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನು ನೀಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲ್ಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದ ಒಂಟಿ ಮಹಿಳೆಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು. 67 ವರ್ಷ ವಯಸ್ಸಿನ ಲಲಿತಮ್ಮ ಎಂಬುವವರು ಕೈವಾರ ಗ್ರಾಮದಲ್ಲಿರುವ ತಮ್ಮ ಮನೆಯಲ್ಲಿ ವಾಸವಾಗಿದ್ದು, ದಿನಾಂಕ ಆಗಸ್ಟ್ 5, 2024ರಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 01 ಗಂಟೆಯ ನಡುವೆ ಕತ್ತು ಕೊಯ್ದು ಬಂಗಾರದ ಸರವನ್ನು ಕಳವು ಮಾಡಿ ಯಾರೋ ಅಪರಿಚಿತರು ಈಕೆಯನ್ನು ಹತ್ಯೆ ಮಾಡಿದ್ದರು. ಈ ಘಟನೆ ಸ್ಥಳೀಯರಲ್ಲಿ ಭಯದ ವಾತಾವರಣವನ್ನು ಉಂಟುಮಾಡಿದ್ದು, ಪ್ರಕರಣವನ್ನು ಶೀಘ್ರ ಪತ್ತೆಹಚ್ಚಲು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರಾಜಾ ಇಮಾಮ್ ಖಾಸಿಂರವರ ಮಾರ್ಗದರ್ಶನದಲ್ಲಿ ವಿಶೇಷ ಪತ್ತೆ ತಂಡವನ್ನು ರಚನೆ ಮಾಡಿದ್ದು ಆರೋಪಿಗಾಗಿ ಬಲೆ ಬೀಸಿದ್ದರು. ಅದರಂತೆ ತಂಡವು ತಕ್ಷಣವೇ ಕಾರ್ಯಪ್ರವೃತ್ತಿಯಾಗಿ ಕೃತ್ಯ ನಡೆದ ಸ್ಥಳದ ಪರಿಶೀಲನೆ ಹಾಗೂ ಮೃತಳ ಸಂಬಂಧಿಕರ ಮತ್ತು ಸ್ಥಳೀಯರನ್ನು ವಿಚಾರಣೆ ನಡೆಸಿ ಎಲ್ಲಾ ಸಿಸಿ ಕ್ಯಾಮೆರಾ ದೃಶ್ಯಗಳನ್ನು ಸಂಗ್ರಹಿಸಿ ತಾಂತ್ರಿಕ ಹಾಗೂ ವೈಜ್ಞಾನಿಕ ತನಿಖಾ ವಿಧಾನಗಳನ್ನು ಬಳಸಿಕೊಂಡು ಕೊನೆಗೂ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನು ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಟಿ.ಎಸ್. ದೇವರಾಜ 30 ವರ್ಷ ಎಂದು ತಿಳಿದು ಬಂದಿದೆ. ದೂರದ ಸಂಬಂಧಿಯಾಗಿದ್ದ ದೇವರಾಜ್ ಹಲವು ಬಾರಿ ಲಲಿತಮ್ಮ ಮನೆಗೆ ಭೇಟಿ ನೀಡಿದ್ದ. ಆದರೆ ಸರಿಯಾದ ಸಮಯವನ್ನು ನೋಡಿಕೊಂಡು ಯಾರೂ ಇಲ್ಲದೆ ವೇಳೆ ಮನೆಗೆ ನುಗ್ಗಿ ಮುದುಕಿಯ ಕತ್ತಿನಲ್ಲಿದ್ದ ಸರವನ್ನು ಕದ್ದು ಎಸ್ಕೇಪ್ ಆಗಿದ್ದಾನೆ. ಸದ್ಯ ಬಂಧಿತ ಆರೋಪಿಯಿಂದ ಕೃತ್ಯಕ್ಕೆ ಬಳಸಿದ ದ್ವಿಚಕ್ರ ವಾಹನ, 03 ಲಕ್ಷ ರು ಮೌಲ್ಯದ ಬಂಗಾರದ ಸರ, ಮಾರಾಟ ಮಾಡಿದ್ದ ಹಣ 90,000 ರೂಪಾಯಿಗಳನ್ನು ಜಪ್ತಿ ಮಾಡಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ.
ಸ್ಪಾಟಲ್ಲಿ ಹೋಗಿ ಆ ಟೈಮಿಗೆ ಪರಿಶೀಲನೆ ಮಾಡಿ ನಮಗೆ ಜಾಸ್ತಿ ಏನೂ ಎವಿಡೆನ್ಸಸ್ ಸಿಗಲ್ಲ. ಎಲ್ಲ ನಮ್ಮ ಟೀಮ್ ಟೆಕ್ನಿಕಲ್ ಎವಿಡೆನ್ಸಸ್ ಬೇಸಿಸ್ ಮೇಲೆ ಎಲ್ಲ ಕೇಸ್ದು ಪರಿಶೀಲನೆ ಮಾಡಿದ್ದೀವಿ, ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಸೊ ಎಲ್ಲ ತುಂಬ ಒಳ್ಳೆಯದು ಕೆಲಸ ಮಾಡಿದ್ದಾರೆ.
ಸರ್, ದೇವರಾಜುಗೂ
ಅಷ್ಟೇ ಡಿಸ್ಟೆಂಟ್ ರಿಲೇಟಿವ್ಸ್ ಇದ್ದಾರೆ ಅವರು. ಸೊ ಅವರಿಗೆ ಪರಿಚಯ ಇದೆ ಮೊದಲಿಂದ. ಈ ಥರ ಎಲ್ಲ ಫಸ್ಟ್ ಟೈಮ್ ಬಂದಿದ್ದಾರೆ, ಮೊದಲಿಂದ ಪರಿಚಯ ಇದೆ, ಮಾತಾಡ್ತಾ ಇದ್ದಾರೆ ಮೊದಲೇ ಟೈಮಿಂದ. ಈ ಥರ ಟೈಮ್ ಇಲ್ಲ ಈ ಥರ. ಹಾಂ, ಹಸ್ಬೆಂಡಿಂದ ಅಂದರೆ ಇದು ಡಿಸೀಸ್ಡ್ ಲೇಡಿದು ಮಗ ಇಂದ ಅವ್ರ ಜೊತೆಗೆ ಅವ್ರದ್ದು ದುಡ್ಡು ವ್ಯವಹಾರ ಇತ್ತು. ಸೊ ಅವ್ರ ಜೊತೆಗೆ ಈ ಥರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದ್ದಾರೆ. ಅವರು ಹೇಳಿದ್ದೀರ ಈ ಟೈಮ್ ನನ್ನ ಹತ್ರ ಎಲ್ಲ ಬೇಡ ಹೇಳಿದ್ದೀರ. ಆದಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದ್ದಾರೆ. ಯಾವ ದಿನ ಮರ್ಡರ್ ಆಗಿದೆ ಆ ದಿನ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ ಮನೆಯಲ್ಲಿ ಯಾರೂ ಇಲ್ಲ. ಈ ಅಜ್ಜಿ ಡಿಸೀಸ್ಡ್ ಯಾರು ಇದೆ ಅವರಿಂದ ರಿಕ್ವೆಸ್ಟ್ ಮಾಡಿದ್ದಾರೆ. ಆ ಟೈಮ್ಗೆ ಈ ಥರ ಗಲಾಟೆ ಆಗಿ ಇವರು ಅಟ್ಯಾಕ್ ಮಾಡಿದ್ದಾರೆ ಅವ್ರ ಮೇಲೆ.
ಸರ್, ಆವತ್ತು ಏನಾನ ಮನೆಯಲ್ಲಿ ಗಲಾಟೆ ಏನಾನ ನಡೆದಿದೆಯಾ ಸರ್?
ಮತ್ತೆ ರಿಪೀಟ್ ಮಾಡಿ.
ಕೊಲೆ ಆಗಕ್ಕೆ ಮುಂಚೆ ಮನೆಯಲ್ಲಿ ಏನಾನ ಗಲಾಟೆ ಅನ್ನೋದು ಏನಾನ ನಡೆದಿತ್ತು ಸರ್?
ನೋಡಿ, ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ. ಅಜ್ಜಿ ಒಬ್ಬರೇ, ಯಾರು ಡಿಸೀಸ್ ಇದೆ ಆ ಒಬ್ಬರೇ ಇತ್ತು ಅವರು. ಸೊ ಮನೆ ಒಳಗಡೆ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಇನ್ವೆಸ್ಟಿಗೇಷನ್ ನಮಗೆ ಎವಿಡೆನ್ಸ್ ಹೇಗೆ ಥರ ಸಿಕ್ಕಿದೆ, ಮತ್ತೆ ರಿಕವರಿ ವೆಪನ್ ವಗೇರದು ಹೇಗೆ ಆಗಿದೆ, ಬಟ್ಟೆ ವಗೇರ ಇದೆ ಅವರದು, ಆ ಥರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀವಿ, ಸೀನ್ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ ಕಿ ಎಕ್ಸಾಕ್ಟ್ ಹೇಗೆ ಆಗಿದೆ. ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ ಈಗ.
ಬೇರೆ ಎಲ್ಲ ಇನ್ನೆಲ್ಲರೂ ಈ ಥರ ಮಾಡಿದ್ದಾರೆ ಸರ್ ಇವರು ಅಕ್ಯೂಸ್?
ಇವರದು ಆ್ಯಕ್ಚುಲಿ ಬೇರೆ ಸುಮಾರು ಜನ ಜೊತೆ ಇವರದು ದುಡ್ಡು ವಿಚಾರ ಬಗ್ಗೆ ವ್ಯವಹಾರ ಇದೆ. ಇವರಿಂದ ಬೇರೆ ಜನದಿಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು. ಸೊ ಅದೇ ಈ ಥರ ಮೊದಲೇ ಹಳೆ ಕೇಸಸ್ ಇಲ್ಲ ಅವ್ರ ಮೇಲೆ, ಬಟ್ ಈ ಥರ ಅವ್ರದ್ದು ಆಟಿಟ್ಯೂಡ್ ಅದೇ ಥರ ಇದೆ ಕಿ ಸುಮಾರು ಜನದಿಂದ ಇವರು ದುಡ್ಡು ತಗೊಳ್ತಾರ, ಆಮೇಲೆ ಅವರು ಇವರಿಗೆ ಹೇಳ್ತಾರೆ, ಪ್ರೆಷರ್ ಹಾಕ್ತಾರೆ ಕಿ ದುಡ್ಡು ವಾಪಸ್ ಕೊಡಿ. ಈ ಥರ ಅವ್ರದ್ದು normal day to day life ಇದೆ. ಆಯ್ತು.
ಒಬ್ಬರೇ ಮಾಡಿದಾರಾ, ಇದ್ರ ಜೊತೆಗೆ ಇನ್ಯಾರು ಇದ್ದಾರೆ?
ಇವರು ಈಗ ನಮ್ಮ ಒಬ್ರು ಅಕ್ಯೂಸ್ಡ್ ಇದೆ, ಓನ್ಲಿ ಅವರದು ಕೆಲಸ ಇದೆ, ಬೇರೆ ಯಾರ್ದು ಇನ್ವಾಲ್ವ್ಮೆಂಟ್ ಇಲ್ಲ.
ಒಡವೆ ಏನಾನ ಹೋಗಿತ್ತ ಸರ್ ಅವತ್ತು? ಒಡವೆ ಏನಾನ ಹೋಗಿತ್ತಾ ಅಜ್ಜಿದು?
ಹಾ, ಆಮೇಲೆ ಅದು ಆ ಟೈಮ್ಗೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಟೈಮ್ಗೆ ಈ ಥರ ಏನೂ ಮೆನ್ಷನ್ ಮಾಡಿಲ್ಲ. ಬಟ್ ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ ಗೊತ್ತಾಗ್ತಾ ಇದೆ ಕಿ ಅಜ್ಜಿ ಹತ್ರ ಒಂದು ಚೈನ್ ಇತ್ತು, ಅದು ತಗೊಂಡು ಹೋಗಿದ್ದಾರೆ. ಆಮೇಲೆ ಅವರಿಂದ ರಿಕವರಿ ಕೂಡ ಸಿಕ್ಕಿದೆ ನಮಗೆ ಅದೇ ಸೇಮ್ ಚೈನ್ದು. ಆ ಚೈನ್ಗೆ ಇವರು ಪ್ಲೇಜ್ ಮಾಡಿದ್ದಾರೆ. ಅಥವಾ ಅಲ್ಲಿಂದ ಕೂಡ ನಾವು ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ.